ನಮಸ್ಕಾರ. ಕಲ್ಲಪ್ಪನ ನಾನು ಮಾತಾಡುವಂತ ಸಂದರ್ಭದಲ್ಲಿ ಕಲ್ಲಪ್ಪನ ಹೇಳಕತ್ತಿದ್ದ, ನೋಡು ತಮ್ಮ, ಕೊಹಿನೂರು ವಜ್ರ ಅದು ಈಗೂನು ಆದ, ಹಿಂದೂನು ಇತ್ತು, ಮುಂದೂ ಇರ್ತದ. ಈ ಭೂಮಿ ಈಗೂನು ಆದ, ಹಿಂದೂನು ಇತ್ತು, ಮುಂದೂ ಇರ್ತದ. ಮತ್ತು ಭೂಮಿ ಮೇಲಿನ ಸಂಪತ್ತು ಈಗೂನು ಆದ, ಮುಂದೂ ಇರ್ತದ, ಹಿಂದೂ ಇತ್ತು. ಮತ್ತು ಭೌತವಿಜ್ಞಾನ ಹೇಳ್ತದ ನೋಡು ತಮ್ಮ, ಇಲ್ಲಿ ಯಾವುದೂ ನಾಶ ಆಗುವುದಿಲ್ಲ, ಪರಿವರ್ತನೆ ಆಗ್ತದಷ್ಟೇ. ಶಕ್ತಿ ಕೂಡ ನಾಶ ಆಗೋದು, ಪರಿವರ್ತನೆ ಆಗ್ತದೆ. ಯಾವ ವಸ್ತು ಕೂಡ ನಾಶ ಆಗೋದಿಲ್ಲ, ಅದು ಪರಿವರ್ತನೆ ಆಗ್ತದೆ. ಇಲ್ಲಿಂದ ನಾವು ಏನು ತೆಗೆದು ಹಾಕಕ್ಕೂ ಸಾಧ್ಯ ಇಲ್ಲ, ಏನ್ ಸೇರ್ಸಕ್ಕೂ ಸಾಧ್ಯ ಇಲ್ಲ, ಅಷ್ಟೇ ಪರಿವರ್ತನೆ ಮಾಡ್ಕೊಳ್ಬಹುದು. ಈ ರೀತಿಯಾದಂತ ಮಾತುಗಳನ್ನ ಕಲ್ಲಪ್ಪನ ಹೇಳಕತ್ತಿದ್ದ. ಹೇಳುವಂತ ಸಂದರ್ಭದಲ್ಲಿ ಆತ ಮತ್ ಮುಂದುವರೆದು ಹೇಳ್ತಾನ, ಈ ಭೂಮಿ ಮೇಲೆ ನಾವ್ ಎಷ್ಟು ಆಸೆ ಮಾಡ್ತೀವಿ, ಈ ಭೂಮಿಗಾಗಿ ಎಷ್ಟು ನಾವು ಹೋರಾಟಗಳನ್ನ ಮಾಡ್ತೀವಿ, ಆದ್ರೆ ಯಾರು ಭೂಮಿ ಸಲುವಾಗಿ ಹೋರಾಟ ಮಾಡ್ಯಾರ, ಪಡ್ಕೊಂಡಾರ, ಅವರೆಲ್ಲ ಭೂಮಿ ಬಿಟ್ಟೆ ಹೋಗ್ಬಿಟ್ಟಾರ. ಭೂಮಿ ಇಲ್ಲೇ ಉಳ್ದದ, ಅವ್ರು ಹೋಗ್ಬಿಟ್ಟಾರ. ಯಾರು ಯಾವ ವಸ್ತುಗಳಿಗಾಗಿ ಹೋರಾಟ ಮಾಡ್ತಿದ್ರು, ಬಂಗಾರ ಇರ್ಬೋದು, ಸಂಪತ್ತಿರ್ಬೋದು, ಅವೆಲ್ಲ ಇಲ್ಲೇ ಉಳ್ಕೊಂಡವ. ಅವ್ರು ಹೋಗ್ಯಾರ, ಮತ್ ಇವು ಹಂಗೆ ಉಳ್ಕೊಂಡಿಲ್ಲ, ಮತ್ತೊಬ್ರು ಪಾಲಾಗ್ಯಾವ ಸ್ವಲ್ಪ ದಿನದ ಮಟ್ಟಿಗೆ. ಈ ಭೂಮಿ ಹೆಂಗದಂದ್ರ ಶಾಶ್ವತ. ಈ ನಮ್ಮ ಮನುಷ್ಯರ ಜೀವನಕ್ಕೆ ಹೋಲಿಸಿದ್ರೆ ಇದೊಂದಿಷ್ಟು ಇದರ ಅವಧಿ ಬಹಳ ದೊಡ್ಡದದ. ನಮ್ಮದು ನೂರು ವರ್ಷ ಆದ್ರ ಇದು ಕೋಟಿ ಕೋಟಿ ವರ್ಷದ್ದದು. ಹಂಗಾಗಿ ಇಲ್ಲಿ ಅದೆಷ್ಟೋ ಮನುಷ್ಯರು ಬರ್ತೀವಿ, ಹೋಗ್ತೀವಿ, ಬರ್ತೀವಿ, ಹೋಗ್ತೀವಿ, ನಂದತ್ತೀವಿ, ಬಿಟ್ಟು ಹೋಗ್ತೀವಿ. ಯಾವ ಸಂಪತ್ತನ್ನು ತೆಗೆದುಕೊಂಡು ತೆಗೆದುಕೊಂಡು ಹೋಗಕ್ ಸಾಧ್ಯ ಇಲ್ಲ. ಈ ರೀತಿಯಾದಂತ ಮಾತುಗಳು ಕಲ್ಲಪ್ಪನ ಹೇಳ್ತಾ ಇದೆ. ಆ ಕಲ್ಲಪ್ಪನ ಮಾತುಗಳನ್ನ ಕೇಳಿದ ನಂತರ ನನಗನ್ಸುತ್ತೆ ಏನಂತರ, ಕಲ್ಲಪ್ಪನ ಮಾತುಗಳು ನೂರಕ್ಕೆ ನೂರು ಸತ್ಯಪಟ್ಟು ಅಂತ ಮಾತುಗಳಿಂದ ನನಗೂ ಒಂಥರ ಹೊಸ ವಿಚಾರಗಳು ಬರ್ತಿದ್ವು. ಏನಂದ್ರ ಇಲ್ಲಿ ಮನುಷ್ಯರು ಅದೆಷ್ಟೋ ಆಮಿಷಗಳಿರ್ಬೋದು, ಆಕಾಂಕ್ಷೆಗಳಿರ್ಬೋದು, ಅವುಗಳ ಮೂಲಕ ಏನೇನೋ ಪಡ್ಕೊಂತಾನ. ಪಡ್ಕೊಂಡು ಮತ್ತ ಎಲ್ಲೋ ಬಿಟ್ಟು ಹೋಗ್ಬಿಡ್ತಾನ, ಅವು ಮತ್ತೊಬ್ರು ಪಡ್ಕೊಂತ, ಅವರು ಮತ್ತೆ ಬಿಟ್ಟು ಹೋಗ್ತಾರ, ಅವು ಹೋಗ್ತಾನ, ಅವು ಮತ್ತೊಬ್ರು ಪಾಲಾಗ್ತಾವ. ಈ ರೀತಿಯಾಗಿ ಇಲ್ಲಿ ಭೂಮಿ ಶಾಶ್ವತವಾಗಿ ಅದ. ಇಲ್ಲಿ ಬಂದೋದ್ ನಾನು ಕರಿಬೋದ್ಬಿಟ್ಟದೆಲ್ಲ. ಆದ್ರೆ ಒಂದು ಸತ್ಯ ಏನಂದ್ರೆ, ಯಾವುದು ಈ ಸಮಯದ ಜೊತೆ ನಮಗ್ ಬಂದ್ ಸೇರ್ತದ ಅದನ್ನ ನಾವು ಸ್ವೀಕರಿಸ್ಬೇಕು, ಆನಂದಿಸ್ಬೇಕು, ಅನುಭವಿಸ್ಬೇಕು, ಹೋಗ್ಬಿಡ್ಬೋದು. ಏನೋ ಒಂದಿಟ್ಟು ಭೂಮಿ ನಮಗ್ ಬಂದ್ ಸೇರ್ಯಾವ, ಅದೆಲ್ಲ ನಾವು ಗೌರವದಿಂದ ಸ್ವೀಕರಿಸ್ಬೇಕು, ಅದನ್ನ ಅನುಭವಿಸ್ಬೇಕು. ಒಂದನ್ನ ಬಿಟ್ಟೋತೀನಿ ಅಂತ ತಿಳ್ಕೊಂಡು ಅದನ್ನ ನಾವು ಬಿಟ್ಟು ಅದಕ್ಕೆ ಪರಿಪೂರ್ಣವಾಗಿ ಅಂಟ್ಕೊಂಡ್ಕೊಂಡ್ರೆ ತಪ್ಪು. ಇಲ್ಲಿ ನಾವು ಮಾಡ್ತಾ ಇರೋದೇ ಅದೇ. ಏನೋ ಒಂದು ಬಂಗಾರದ ರಿಂಗ್ ಬಂದದ, ಆ ರಿಂಗ್ ಎಷ್ಟು ದಿನ ನನ್ನ ಕೈ ಬೆರಳನ್ನ ಅಲಂಕರಿಸಿರ್ತದ ನನ್ಗೆ ಗೊತ್ತಿಲ್ಲ. ಇಂಥ ದಿನ ನಾ ಖುಷಿಪಟ್ಟು ಅದನ್ನ ಅಲಂಕರಿಸಿ ಬಾಳೋದು. ಆದ್ರೂ ನಮ್ಮ ಮನಸ್ಸಿನಲ್ಲಿ ಒಂದು ಶಾಶ್ವತ ವಿಚಾರ ಇರಬೇಕು, ಇದು ನನ್ನಿಂದ ಒಂದಿನ ಒಂದಿನ ದೂರ ಆಗ್ತದ, ಇಲ್ಲ ಇದರಿಂದ ನಾನು ಒಂದಿನ ಒಂದಿನ ದೂರ ಆಗ್ತೀನಿ. ಇದು ಮಾತ್ರ ಸತ್ಯ. ಅದು ಅರಿವು ನಮ್ಮಲ್ಲಿ ಇತ್ತು ಅಂದ್ರ ನಮಗ ಯಾವುದೇ ವಸ್ತುವಿನ ಜೊತೆಗೆ ಆಗಲಿ, ಯಾವುದೇ ಅಧಿಕಾರದ ಜೊತೆ ಆಗಲಿ, ಯಾವುದೇ ಸಂಪತ್ತಿನ ಜೊತೆ ಆಗಲಿ ಬಹಳಷ್ಟು ಅಟ್ಯಾಚ್ಮೆಂಟ್ ಇರೋದಿಲ್ಲ. ಆಗ ಆ ವಸ್ತು ದೂರ ಆಯ್ತು ಅನ್ನೋದು ನಮ್ಮ ಮೇಲೆ ಏನು ತೊಂದರೆ ನಮ್ಗಾಗಲ್ಲ. ಯಾಕಂದ್ರೆ ನಮ್ಮಿಂದ ತೊಂದರೆ ನಮಗೆ, ನಮ್ಮ ಮನೋಭಾವಗಳೇ ನಮ್ಮ ದುಃಖಕ್ಕೆ ಕಾರಣ, ನಮ್ಮ ನೋವಿಗೆ ಕಾರಣ. ಕೈತಾಗಿದ್ದದ್ದು ಕಳೆದೋಯ್ತು ಅಂತೇಳಿ ನಾವು ವ್ಯಥೆ ಪಡ್ದಿ, ಆ ವ್ಯಥೆ ಆಗೋದಿಲ್ಲ. ಯಾವಾಗ ಅರಿವು ಇತ್ತು ಅಂದ್ರ, ಎಲ್ ಇದು ಹಿಂದೆ ಯಾರ್ದೋ ಇತ್ತು, ಇವತ್ ನಂದಾಗ್ಯದ, ನಾಳೆ ಮತ್ತೆ ಯಾವ್ದೋ ಆಗ್ತದ. ಇಷ್ಟೇ ಸರಳ ಅದು ಸೂತ್ರ. ಈಗ ಏನು ಇದು ನಂದ ಅಂತ ನಾ ಅಂತೀನಿ, ಇದು ಹಿಂದೆ ಯಾರ್ದೋ ಇತ್ತು, ಇವತ್ ನಂದ, ನಾಳೆ ಮತ್ತೆ ಯಾರ್ದೋ ಆಗ್ತದ. ಇದು ನನಗಾಗಿ ಶಾಶ್ವತವಾಗಿ ಅಲ್ಲ. ಸುಮ್ ನನ್ಗೊಂದಿಷ್ಟು ದಿನ ಅನುಭವಿಸಕ್ ಸಿಕ್ಕದ, ಆನಂದಿಸಕ್ ಸಿಕ್ಕದ, ಒಂದು ಯೋಗ್ಯತೆ ನನಗ್ ಸಿಕ್ಕದ, ಇದನ್ನ ಅನುಭವಿಸುವ ಯೋಗ್ಯತೆ, ಅದನ್ನ ನಾನು ಸ್ವೀಕರಿಸ್ಬೇಕು, ಅನುಭವಿಸ್ಬೇಕು, ಆನಂದಿಸ್ಬೇಕು. ಅದು ಹೋದಾಗ ನಾವು ಕಳಿಸ್ಕೊಳ್ಳೋದು, ಅದರ ಜೊತೆ ಅಂಟಿಕೊಂಡು ಕೂರುವುದಲ್ಲ. ಆಗ ನಮ್ಮ ಮನಸ್ಸಿಗೆ ಯಾವುದೂ ದುಃಖ ಆಗಲ್ಲ. ಮತ್ತು ಎಷ್ಟು ಸೊಗಸಾಗಿ ಅದನ್ನು ನಾವು ಅನುಭವಿಸ್ತೀವಿ ಅಂದ್ರೆ, ಯಾಕಂದ್ರೆ ನಾಳೆ ಕಳೆದೋಗ್ತದಂದ್ರೆ ಇವತ್ತು ಅದನ್ನು ಪರಿಪೂರ್ಣವಾಗಿ ಬಹಳ ಕಾಳಜಿಯಿಂದ ಅದನ್ನು ನಾವು ಅನುಭವಿಸಕ್ ಸಾಧ್ಯ. ಅದು ಸುಮ್ಮನೆ ಕೆಲವೊಂದ್ ಸಾರಿ ನೋಡ್ರಿ, ವಸ್ತುಗಳನ್ನ ತಂದು ಮನೆಗೆ ಒಗದಿರ್ತೀವಿ, ಅವು ಬಳಸೋದೇ ಇಲ್ಲ. ಅವುಗಳ ಸರಿಯಾದ ಬಳಕೆ ಯಾವಾಗ ಆಗ್ಬೇಕು ಅಂದ್ರೆ ನಮ್ಮಲ್ಲಿ ಆ ಪ್ರಜ್ಞೆ ಇರಬೇಕು. ಇದು ನಾಳೆ ಒಂದಿನ ನನ್ನಿಂದ ದೂರ ಅಥವಾ ನನ್ನಲ್ಲಿ ಇದ್ದಷ್ಟು ದಿನ ಇದನ್ನು ಸರಿಯಾಗಿ ನಾನು ಬಳಸ್ಕೊಂಡೆ, ಅದಕ್ಕೊಂದು ಗೌರವ ಸಲ್ಲಿಸೋದು ನನ್ನಿಂದ. ಮತ್ತದು ನನ್ನಿಂದ ದೂರವಾದಾಗ ಅದೇ ಗೌರವದಿಂದ ಅದನ್ನ ಬೀಳ್ಕೊಡ್ಬೇಕು ಅಂತ ಮನಸ್ಥಿತಿ ನಮ್ದಿರ್ಬೇಕು. ಆ ರೀತಿಯಾದಂಥ ಒಂದು ಮನಸ್ಥಿತಿ ನಮ್ದಿತ್ತು ಅಂದ್ರೆ ದುಃಖ ನಮ್ಮಿಂದ ದೂರವಾಗಿ ನಿಂತಿರ್ತದೆ. ನಮಸ್ಕಾರಗಳು, ಧನ್ಯವಾದಗಳು.